Hi, welcome back to my channel. ತನ್ನ ಆಸೆಗಾಗಿ ಐದಾರು ಮದುವೆಯಾದ ಮುದುಕನು ಮೈಂಟೇನ್ ಮಾಡಿದರೂ ಹೇಗೆ ಎನ್ನುವುದನ್ನು ತಿಳಿಯಬೇಕಾದರೆ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಯಾರೆಲ್ಲ ಹೊಸಬ್ರು ನನ್ನ ಸ್ಟೋರಿ ಕೇಳ್ತಾ ಇದ್ದೀರೋ ದಯವಿಟ್ಟು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮಾಯಾ, ಕೀರ್ತಿ ಹಾಗೂ ಶೀಲಾ ಆ ಕೆಲಸ ಮಾಡ್ತಾ ಇದ್ದರು. ನೈಟ್ ಕೀರ್ತಿ ಹಾಗೂ ಶೀಲಾ ಚಿಕ್ಕ ಚಿಕ್ಕ ಬಟ್ಟೆ ಹಾಕಿಕೊಂಡು ಕೆಲಸಕ್ಕೆ ಹೋಗಿದ್ದಾಗ ಮಾಯಾ ಸೀರೆ ಹೊಲಿಸಿಕೊಂಡು ಹೋಗಿ ಒಬ್ಬ ಶ್ರೀಮಂತ ವ್ಯಕ್ತಿಯ ಕಾರಿಗೆ ಅಡ್ಡವಾಗಿ ಬಿದ್ದಂತೆ ನಾಟಕ ಮಾಡ್ತಾಳೆ. ಆಗ ಆ ಕಾರಿನಲ್ಲಿ ಇದ್ದ ಮನೋಹರ್ ನಿಮಗೆ ಪೆಟ್ಟಾಯಿತಾ ಅಂತ ಕೇಳ್ತಾನೆ. ಮಾಯಾ ಕಾಲಿಗೆ ತುಂಬಾ ಪೆಟ್ಟಾಗಿದೆ ಅಂತ ಹೇಳ್ತಾಳೆ. ಅದಕ್ಕೆ ಮನೋಹರ್ ಅವಳನ್ನ ಮನೆವರೆಗೆ ಡ್ರಾಪ್ ಮಾಡಿ ಫಸ್ಟ್ ಏಡ್ ಕಿಟ್ ಎಲ್ಲಿದೆ ಅಂತ ಕೇಳ್ತಾನೆ. ಮಾಯಾ ನನ್ನ ರೂಮಲ್ಲಿದೆ ಅಂತ ಹೇಳಿದ ಮೇಲೆ ಮನೋಹರ್ ಅವಳ ರೂಮ್ಗೆ ಹೋಗುತ್ತಾನೆ. ಅಲ್ಲಿರುವ ಫೋಟೋಗಳನ್ನು ನೋಡಿ ಮಾಯಾಳ ಮೇಲೆಯೇ ಮನಸ್ಸಾಗುತ್ತದೆ. ಮಾಯಾಳ ಬಟ್ಟೆಗಳನ್ನು ಮುದ್ದಾಡಿ ಅಲ್ಲಿಯೇ ಇಟ್ಟು ಹೊರಗೆ ಬಂದು ಅವಳ ಕಾಲಿಗೆ ಔಷಧಿ ಹಚ್ಚುತ್ತಾ, ನನ್ನ ಹೆಂಡತಿಯೂ ನಿನ್ನ ಹಾಗೆಯೇ ಇತ್ತು. ಅವಳು ತೀರಿ ಹೋದ ಮೇಲೆ ನನಗೆ ನೆಮ್ಮದಿಯೇ ಇಲ್ಲ, ಸಾಕಷ್ಟು ಹಣ ಇದೆ, ಆದರೆ ಅದನ್ನು ಅನುಭವಿಸುವವನು ಯಾರೂ ಇಲ್ಲ ಅಂತ ಹೇಳುತ್ತಾನೆ. ನಿಮ್ಮ ಬಗ್ಗೆ ಹೇಳಿ ಅಂತ ಕೇಳುತ್ತಾನೆ. ಮಾಯಾ ಹೇಳ್ತಾಳೆ, ನಾನು ಚಿಕ್ಕವಳಿದ್ದಾಗಲೇ ನನ್ನ ತಂದೆ ತಾಯಿ ತೀರಿ ಹೋದ್ರು. ಈಗ ಬೇರೆಯವರ ಮನೆಗಳಲ್ಲಿ ಕೆಲಸ ಮಾಡ್ತಾ ಜೀವನ ಸಾಗಿಸುತ್ತೀನಿ. ಅಷ್ಟರಲ್ಲೇ ಕೀರ್ತಿ ಹಾಗೂ ಶೀಲಾ ಅಲ್ಲಿಗೆ ಬರ್ತಾರೆ. ಅವರನ್ನು ನೋಡಿ ಮನೋಹರ್, ಇವರು ಯಾರು, ಇಷ್ಟು ಹೊತ್ತಿನಲ್ಲಿ ರೆಡಿಯಾಗಿ ಎಲ್ಲಿಗೆ ಹೋಗಿದ್ರು ಅಂತ ಕೇಳ್ತಾನೆ. ಅದಕ್ಕೆ ಮಾಯಾ, ಇವರು ನನ್ನ ತಂಗಿಯರು, ಇವರು ಅವರ ಗೆಳತಿಯ ಬರ್ತ್ಡೇ ಪಾರ್ಟಿಗೆ ಹೋಗಿದ್ರು ಅಂತ ಮನೋಹರ್ಗೆ ಹೇಳಿ ಒಳಗೆ ಹೋಗಿ ಅಂತ ಹೇಳ್ತಾಳೆ. ಆಗ ಮನೋಹರ್, ನಿಮ್ಮ ಅಕ್ಕನನ್ನ ನಾನು ನೋಡಿ ನೋಡ್ಕೊಳ್ತೀನಿ, ನೀವು ಹೋಗಿ ಅಂತ ಕೀರ್ತಿ ಹಾಗೂ ಶೀಲಾಳಿಗೆ ಹೇಳಿ ಕಳಿಸ್ತಾನೆ. ಸ್ವಲ್ಪ ಹೊತ್ತಿನ ನಂತರ ನಾನು ಈಗ ಹೊರಡುತ್ತೇನೆ ಅಂತ ಮನೋಹರ್ ಹೇಳ್ತಾನೆ. ಅದಕ್ಕೆ ಮಾಯಾ, ಇಷ್ಟು ಯಾಕೆ ಅವಸರ ಅಂತ ಕೇಳ್ತಾಳೆ. ಮನೋಹರ್ ಜೊತೆ ಸ್ವರ್ಗ ಸುಖ ಕಂಡಾಗ ಖುಷಿಯಾದ ಮಾಯಾ ತಾಯಿಯ ನಗು ಮುಖ ತೋರಿಸುತ್ತಾಳೆ. ಮನೋಹರ್ ಮಾಯಾಗೆ 10,000 ಹಣ ಕೊಟ್ಟು ವಾಪಸ್ ತನ್ನ ಮನೆಗೆ ಹೊರಟು ಹೋಗ್ತಾನೆ. ಅಲ್ಲಿ ಮನೋಹರ್ ಮಗ ಕರಣ್, ನೀವು ಎಲ್ಲಿಗೆ ಹೋಗಿದ್ರಿ ಅಮ್ಮ ಸತ್ತು, ನಿಮ್ಮ ಶೋಕಿ ಲೈಫ್ ಏನೂ ಇನ್ನೂ ಕಮ್ಮಿ ಆಗಿಲ್ಲ ಅಲ್ವಾ ಅಂತ ಬೈತಾನೆ. ಆಗ ಮನೋಹರ್, ನಾನು ನಿನ್ನ ತಂಟೆಗೆ ಬರಲ್ಲ, ನೀನು ನನ್ನ ತಂಟೆಗೆ ಬರಬೇಡ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾನೆ. ಮರುದಿನ ಮಾಯಾ, ನಾನು ನಿನ್ನೆ ದಿನದಲ್ಲಿ ಮನೋಹರ್ನಿಂದ 10,000 ಹಣ ಪಡ್ಕೊಂಡಿದ್ದೀನಿ, ಇನ್ನು ಹೇಗಾದರೂ ಮಾಡಿ ಅವನನ್ನ ಮದುವೆಯಾಗಿಸಿ ಅವನ ಎಲ್ಲ ಆಸ್ತಿಯನ್ನ ಪಡ್ಕೊಳ್ಳಬೇಕು ಅಂತ ಶೀಲಾ ಹಾಗೂ ಕೀರ್ತಿಗೆ ಹೇಳ್ತಾಳೆ. ಆಗ ಶೀಲಾ, ನೀನಂತೂ ಮನೋಹರ್ನ ಮದುವೆಯಾಗಿಸಿ ಸೆಟಲ್ ಆಗ್ಬಿಡ್ತೀಯ, ಆದರೆ ನಮ್ಮ ಪಾಡೇನು ಅಂತ ಕೇಳ್ತಾಳೆ. ಅದಕ್ಕೆ ಮಾಯಾ, ನೀವು ನನ್ನ ತಂಗಿರ ತರ ನನ್ನ ಜೊತೆನೇ ಇದ್ದೀರಾ ಅಷ್ಟೇ ಸಾಕು ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಬಂದಂತಹ ಮನೋಹರ್ ಕೀರ್ತಿ ಹಾಗೂ ಶೀಲಾಗೆ ಒಂದು ಸಣ್ಣ ಗಿಫ್ಟ್ ಕೊಡುತ್ತಾನೆ.
ಮಾಯಾಗೆ ಒಂದು ಗೋಲ್ಡ್ ನೆಕ್ಲೆಸ್ ಗಿಫ್ಟ್ ಮಾಡ್ತಾನೆ. ಇದನ್ನೆಲ್ಲ ನೋಡಿ ಅವರು ಶಾಕ್ ಆಗುತ್ತಾರೆ. ಮನೋಹರ್, ಕೀರ್ತಿ, ಶೀಲಾ ಇಷ್ಟು ಟೈಮಲ್ಲಿ ಹೀಗೆ ರೆಡಿಯಾಗಿ ಎಲ್ಲಿಗೆ ಹೊರಟಿದ್ದೀರಾ ಅಂತ ಮಾಯಾಗೆ ಕೇಳ್ತಾನೆ. ಮಾಯಾ, ಅವರಿಬ್ಬರು ನೈಟ್ ಸ್ಕೂಲ್ಗೆ ಹೋಗ್ತಿದ್ದಾರೆ. ನಮಗೆ ಹಣ ಇಲ್ಲದ ಕಾರಣ ನಾನೇ ಅವರನ್ನ ಈ ಟೈಮಲ್ಲಿ ಕಲಿಸ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಆಗ ಕೀರ್ತಿ ಸ್ಕೂಲ್ ಫೀಸ್ ಕಟ್ಟೋದು ಬಾಕಿ ಇದೆ ಅಂತ ಮಾಯಾಗೆ ಹೇಳಿದಾಗ ಮನೋಹರ್ ತಕ್ಷಣ ಅವಳ ಕೈಯಲ್ಲಿ 10,000 ರೂಪೀಸ್ ನೋಟ್ ಕೊಡುತ್ತಾನೆ. ಇದರಲ್ಲಿ ನಿಮಗೂ ಏನಾದರೂ ಖರೀದಿ ಮಾಡಿ ಅಂತ ಹೇಳಿ ಅವರನ್ನು ಕಳಿಸುತ್ತಾನೆ. ಅವನ ನಂತರ ಮಾಯಾಳ ಜೊತೆ ಸ್ವರ್ಗ ಸುಖ ಕಂಡು ಮರುದಿನೇ ಮಾಯಾನ್ನ ಮದುವೆಯಾಗಿಸಿ ತನ್ನ ಮನೆಗೆ ಕರ್ಕೊಂಡು ಹೋಗ್ತಾನೆ. ಇದನ್ನು ನೋಡಿ ಶಾಕ್ ಆದ ಕರಣ್, ನಿಮಗೆ ಸಾಯೋ ವಯಸ್ಸಾಗಿದ್ರೂ ಎರಡನೇ ಮದುವೆಯಾಗಿದ್ರಲ್ಲ, ನಿಮಗೆ ಹುಚ್ಚು ಹಿಡಿದಿರಬೇಕು ಅಂತ ಬೈತಾನೆ. ಅದಕ್ಕೆ ಕೋಪಗೊಂಡ ಮನೋಹರ್ ಕರಣ್ಣನ್ನು ಹೊಡೆಯುತ್ತಾ, ಇನ್ಮೇಲೆ ಮಾಯಾ ಇಲ್ಲೇ ಇರ್ತಾಳೆ, ಜಾಸ್ತಿ ಮಾತಾಡಿದ್ರೆ ನಿನ್ನನ್ನ ಮನೆ ಹೊರಗಡೆ ಹಾಕ್ತೀನಿ ಅಂತ ಗುರ್ಗುರಿಸುತ್ತಾನೆ. ನಂತರ ಕರಣ್ನ ಬೈದು ಮಾಯಾನ್ನ ತನ್ನ ರೂಮಿಗೆ ಕರ್ಕೊಂಡು ಹೋಗ್ತಾನೆ. ಇತ್ತ ಕೀರ್ತಿ ಹಾಗೂ ಶೀಲಾ ಮಾಯಾ ಬಂದ ಹಣದಲ್ಲಿ ನಾವು ಎಲ್ಲರೂ ಹಂಚಿಕೊಳ್ಳೋಣ ಅಂತ ಹೇಳಿ ತಾವೇ ಎಲ್ಲಾ ಸಂಪತ್ತನ್ನು ಲೂಟಿ ಮಾಡ್ತಿದ್ದಾರೆ. ಅವರು ನಾವು ಏನಾದರೂ ಪ್ಲಾನ್ ಮಾಡಿ ಅಲ್ಲಿಗೆ ಹೋಗ್ಬೇಕು ಅಂತ ಅಂತಿಮವಾಗಿ ನಿರ್ಧರಿಸುತ್ತಾರೆ. ಅಂತ ಮಾತಾಡಿಕೊಂಡು ಮಾಯಾಳ ಹತ್ತಿರ ಹೋಗಿ ಜೋರಾಗಿ ಮಾತಾಡ್ತಾ ಕೂತ್ಕೊಂಡಿರುತ್ತಾರೆ. ಆಗ ಕೋಪಗೊಂಡ ಕರಣ್ ಅವರನ್ನೆಲ್ಲರನ್ನೂ ಬೈದು ಮನೋಹರ್ ಅಲ್ಲಿಗೆ ಬಂದು ಮತ್ತೆ ಕರಣ್ಗೆ ಬೈದು ಶೀಲಾ ಹಾಗೂ ಕೀರ್ತಿಗೆ ಅಲ್ಲಿಯೇ ಇರುವಂತೆ ಹೇಳ್ತಾನೆ. ನಂತರ ನೈಟ್ನಲ್ಲಿ ಮಾಯಾಳ ಕೊಲೆಯಾಗಿ ಬಿಟ್ಟಿರುತ್ತೆ. ಪೊಲೀಸರು ಅಲ್ಲಿಗೆ ಬರ್ತಾರೆ. ಆಗ ಶೀಲಾ, ನಿನ್ನೆ ಕರಣ್ ಅವರು ಅಕ್ಕನ ಜೊತೆ ಜಗಳ ಮಾಡ್ತಾ ಇದ್ರು, ಅವರೇ ಈ ಕೊಲೆ ಮಾಡಿರಬೇಕು ಅಂತ ಹೇಳುತ್ತಾಳೆ. ಆದರೆ ಕರಣ್, ನಿನ್ನೆ ನಾನು ರಾಯಲ್ ಹೋಟೆಲ್ಗೆ ಹೋಗಿದ್ದೆ, ಬೇಕಾದ್ರೆ ಸಿಸಿಟಿವಿ ಚೆಕ್ ಮಾಡಿಕೊಳ್ಳಿ ಅಂತ ಪೊಲೀಸ್ಗಳಿಗೆ ಹೇಳುತ್ತಾನೆ. ನಂತರ ಮರುದಿನ ಶೀಲಾ ಹಾಗೂ ಕೀರ್ತಿ ನಾವು ಇನ್ನು ನಮ್ಮ ಮನೆಗೆ ಹೊರಡುತ್ತೀವಿ ಅಂತ ಮನೋಹರ್ಗೆ ಹೇಳಿದಾಗ ಮನೋಹರ್ ಬೇಡ ಅಂತ ಹೇಳಿ ಅವರನ್ನ ತಡೆಯುತ್ತಾನೆ ಹಾಗೂ ಅಲ್ಲಿಯೇ ಉಳಿಸಿಕೊಳ್ಳುತ್ತಾನೆ. ಮಾರನೇ ದಿನ ಕೀರ್ತಿ ಸ್ನಾನ ಮಾಡುವಾಗ ಮನೋಹರ್ ಅವಳನ್ನು ಕದ್ದು ನೋಡೋದಕ್ಕೆ ಶುರು ಮಾಡುತ್ತಾನೆ. ಅದನ್ನು ಗಮನಿಸಿದ ಕೀರ್ತಿ ಮನೋಹರ್ ಹತ್ತಿರ ಹೋಗಿ ಕ್ಲೋಸ್ ಆಗಿ ಬಿಹೇವ್ ಮಾಡುತ್ತಾಳೆ. ಆಗ ಮನೋಹರ್ ಅವಳ ಜೊತೆಗೆ ಕೂಡ ಸ್ವರ್ಗ ಸುಖ ಕಂಡು ಖುಷಿಯಾಗುತ್ತಾನೆ. ಅದನ್ನು ನೋಡಿದ ಕರಣ್ ಕೋಪಗೊಂಡು ಕೀರ್ತಿ ಹಾಗೂ ಶೀಲಾಳನ್ನು ಮನೆಯಿಂದ ಆಚೆ ಹಾಕ್ತಾನೆ. ಆಗ ಮನೋಹರ್ ಅವರಿಬ್ಬರನ್ನು ತಡೆದು ಕರಣ್ ಏನ್ ಮಾಡ್ತಾ ಇದ್ದೀಯಾ ಅಂತ ಕೇಳುತ್ತಾನೆ. ಆಗ ಕರಣ್ ಹೇಳ್ತಾನೆ, ಇವರು ಆ ಮಾಡ್ತಾರೆ, ನಿನ್ನೆ ಕೀರ್ತಿ ಫೋನಲ್ಲಿ ಮಾತಾಡುವಾಗ ನಾನೇ ಕೇಳಿಸಿಕೊಂಡಿದ್ದೇನೆ, ನೀವು ಯಾಕೆ ಇವರ ಹಿಂದೆ ಬಿದ್ದಿದ್ದೀರಾ ಅಂತ ಮನೋಹರ್ನನ್ನು ಬೈತಾನೆ. ಆಗ ಮನೋಹರ್ ನನಗೆ ಇವರು ಬೇಕೇ ಬೇಕು ಅಂತ ಹೇಳುತ್ತಾ ಕರಣ್ ಎದುರಲ್ಲೇ ಕೀರ್ತಿಯ ಮದುವೆ ಮಾಡಿಸುತ್ತಾನೆ. ನಂತರ ಕೋಪಗೊಂಡ ಕರಣ್ ತನ್ನ ಫ್ರೆಂಡ್ ಸಂದೀಪ್ ಹತ್ತಿರ ಹೋಗಿ ಮನೆಯಲ್ಲಿ ನಡೆದ ಎಲ್ಲ ವಿಷಯಗಳನ್ನು ಹೇಳುತ್ತಾನೆ. ಕೀರ್ತಿ ಹಾಗೂ ಶೀಲಾರನ್ನು ಸಾಯಿಸೇ ಸಾಯಿಸ್ತೀನಿ ಅಂತ ಮಾತಾಡುತ್ತಾ ಇರುತ್ತಾನೆ. ನಂತರ ಯಾರೋ ಕೀರ್ತಿಯನ್ನು ಟೆರೆಸ್ ಮೇಲಿಂದ ನೂಕಿ ಸಾಯಿಸುತ್ತಾರೆ.
ಆಗ ಕೋಪಗೊಂಡ ಮನೋಹರ್ ಈ ಕೊಲೆ ಕರಣ್ ಮಾಡಿರಬೇಕು ಅಂತ ಪೊಲೀಸ್ಗಳಿಗೆ ಹೇಳಿದಾಗ ಕರಣ್ನು ಅರೆಸ್ಟ್ ಮಾಡಿ ಕರೆದೊಯ್ದು ಬಿಡುತ್ತಾರೆ. ನಂತರ ಶೀಲಾ ಒಬ್ಬಳೇ ಆಗುತ್ತಾಳೆ. ಮನೋಹರ್ ಶೀಲಾ ಹತ್ತಿರ ಕ್ಲೋಸ್ ಆಗುತ್ತಾನೆ. ಆಗ ಮನೋಹರ್ ಶೀಲಾರನ್ನು ಅನುಭವಿಸಿ ಅವಳನ್ನು ಬೇರೆ ಮನೆ ಮಾಡಿ ಅಲ್ಲಿ ಕರ್ಕೊಂಡು ಹೋಗ್ತಾನೆ. ಆಗ ಶೀಲಾ, ನೀವೀಗ ನಿಮ್ಮ ಎಲ್ಲ ಆಸ್ತಿನ ನನ್ನ ಹೆಸರಿಗೆ ಬರೀಬೇಕು ಅಂತ ಮನೋಹರ್ಗೆ ಹೇಳಿದಾಗ ಕೂಡ ಬಂದು ಹೌದು ಮಾಡ್ಲೇಬೇಕು, ಇಲ್ದಿದ್ರೆ ನಿಮ್ಮನ್ನ ಸಾಯಿಸ್ತೀವಿ ಅಂತ ಮನೋಹರ್ನ ಎದುರಿಸುತ್ತಾರೆ. ಆಗ ಮನೋಹರ್, ನೀನು ಕರಣ್ನ ಫ್ರೆಂಡ್ ಅಲ್ವಾ ಅಂತ ಸಂದೀಪ್ನ ಕೇಳ್ತಾನೆ. ಆಗ ಶೀಲಾ, ಹೌದು, ಇವನು ನನಗೂ ಕೂಡ ಗೆಳೆಯ, ನಾವಿಬ್ಬರೂ ಪ್ಲಾನ್ ಮಾಡಿಯೇ ಮಾಯಾ ಹಾಗೂ ಕೀರ್ತಿನ ಸಾಯಿಸಿದ್ದು, ನಂತರ ಆ ಕೊಲೆಯನ್ನು ಕರಣ್ ಮೇಲೆ ಹಾಕಿ ಅವನನ್ನ ಅರೆಸ್ಟ್ ಮಾಡಿಸಿದ್ದು ಅಂತ ಹೇಳ್ತಾ, ಮಾಡಿ ಇಲ್ಲ ಅಂದ್ರೆ ನಿಮ್ಮನ್ನು ಸಾಯಿಸಿ ಬಿಡ್ತೀವಿ ಅಂತ ಮನೋಹರ್ನ ಕೊಲ್ಲೋದಕ್ಕೆ ಹೋಗ್ತಾಳೆ. ಆವಾಗ ಅಲ್ಲಿಗೆ ಬಂದಂತಹ ಪೊಲೀಸ್ ಅವರು ಅವರನ್ನ ತಡೀತಾರೆ. ಸಂದೀಪ್ ಆಗ ಗಾಬರಿಯಾಗಿ ನಮ್ಮ ಸತ್ಯ ನಿಮ್ಗೆ ಹೇಗೆ ಗೊತ್ತಾಯ್ತು ಅಂತ ಪೊಲೀಸ್ ಅವರನ್ನ ಕೇಳ್ತಾನೆ. ಆಗ ಕರಣ್, ನೀವಿಬ್ಬರೂ ಮಾತಾಡ್ತಾ ಇರುವಾಗ ನಾನು ರೆಕಾರ್ಡ್ ಮಾಡಿಕೊಂಡಿದ್ದೇನೆ ಅಂತ ಹೇಳಿ ಅವರಿಗೆ ತಾನು ರೆಕಾರ್ಡ್ ಮಾಡಿಕೊಂಡಿರುವಂತಹ ರೆಕಾರ್ಡಿಂಗ್ನ ತೋರಿಸಿ ಸಂದೀಪ್ ಹಾಗೂ ಶೀಲಾರನ್ನ ಅರೆಸ್ಟ್ ಮಾಡಿಸ್ತಾನೆ. ಕತೆ ಇಲ್ಲಿಗೆ ಮುಗಿಯುತ್ತೆ. ಹೇಗೆ ಅನ್ನಿಸ್ತು? ಹೊಸ ಸ್ಟೋರಿ ಡೆಫಿನೆಟ್ಲಿ ನಿಮಗೆ ಇಷ್ಟ ಆಗಿರುತ್ತೆ. ಕೊನೆವರೆಗೂ ನೋಡಿದಿರಾ ಅಂದ್ರೆ ಇಷ್ಟ ಆಗಿರುತ್ತೆ. ಏನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದಿರ್ತೀರಾ, ಡೆಫಿನೆಟ್ಲಿ ಆ ಎಕ್ಸ್ಪೆಕ್ಟೇಷನ್ ರೀಚ್ ಆಗಿಲ್ಲ ಅನ್ಕೋತೀನಿ. ಬಟ್ ಒಂದು ಒಳ್ಳೆ ಕತೆ ಅಂತೂ ಕೊಟ್ಟಿದ್ದೀನಿ, ಆ ಸ್ಯಾಟಿಸ್ಫ್ಯಾಕ್ಷನ್ ನನಗಿದೆ. ಓಕೆ, ಮೀಟ್ ಮಾಡೋಣ ಮತ್ತೊಂದು ಹೊಚ್ಚ ಹೊಸ ಇಂಟರೆಸ್ಟಿಂಗ್ ಆಗಿರುವಂತಹ ಸ್ಟೋರಿ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬೈ, ನಮಸ್ತೆ.